ಈ ಕಾರ್ಯಕ್ರಮದ ಪ್ರಾಯೋಜಕರು A Shankar Shetty and Sons, KR Circle, Mysuru.
ಕರ್ನಾಟಕದ ಗಂಡು ಕಲೆ ಯಕ್ಷಗಾನ ನಮ್ಮೆಲ್ಲರ ಹೆಮ್ಮೆ. ಈ ಚಿತ್ರವನ್ನು ನಿನ್ನೆ ರಿಲೀಸ್ ಆಗಿದೆ, ನಿನ್ನೆ ಮೊನ್ನೆ ರಿಲೀಸ್ ಆಗಿದೆ. ಇದಕ್ಕೆ ತಾಯಿ ಆಶೀರ್ವಾದ ಬೇಕು ಅಂತ ನಾವೆಲ್ಲ ನಮ್ಮ ಸಂಪೂರ್ಣ ತಂಡ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಬಂದಿದ್ವಿ. ತಾಯಿಯ ದರ್ಶನ ಒಳ್ಳೆ ರೀತಿಯಲ್ಲಿ ಆಯಿತು. ಯಕ್ಷಗಾನದ ಒಂದು ಸೇವೆ ತಾಯಿ ಕೊಟ್ಟಂತ ಖುಷಿ. ಅದ್ರ ಜೊತೆಗೆ ಇಲ್ಲಿಂದ ಇನ್ನೂ ನಮ್ಮ ವಿಜಯೋತ್ಸವ, ಯಕ್ಷಗಾನದ ವಿಜಯೋತ್ಸವ ಕರ್ನಾಟಕ ರಾಜ್ಯಾದ್ಯಂತ, ದೇಶದಾದ್ಯಂತ ನಡೀಲಿಕ್ಕಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ತಾಯಿಯ ಅನುಗ್ರಹ ಸಂಪೂರ್ಣವಾಗಿದೆ. ನಿಮ್ಮೆಲ್ಲರ ಶುಭ ಹಾರೈಕೆ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ. ಯಕ್ಷಗಾನಂ ಗೆಲ್ಗೆ, ಯಕ್ಷಗಾನಂ ಬಾಲ್ಗೆ. ಮೈಸೂರಿನ ಎಲ್ಲಾ ಜನರಿಗೂ ಇದೊಂದು ಸಿನಿಮಾ ಅಂತ ಅಲ್ಲ, ಯಕ್ಷಗಾನವನ್ನು ನಿಮ್ಮ ಮುಂದೆ ತರಬೇಕು ಅನ್ನುವಂಥ ಉದ್ದೇಶದಿಂದ ಈ ಚಿತ್ರವನ್ನು ಮಾಡಿದ್ದೇವೆ. ಎಲ್ಲೋ ಒಂದು ಮೂರು ಜಿಲ್ಲೆಗೆ ಸೀಮಿತವಾಗಿದ್ದಂತಹ ಯಕ್ಷಗಾನ, ಇದರ ಕಲೆ, ಇದರ ವೈವಿಧ್ಯತೆ ಇಡೀ ಪ್ರಪಂಚಕ್ಕೆ ಗೊತ್ತಾಗೋ ಥರ ಆಗಬೇಕು. ಇದೇ ರೀತಿ ಉಳಿದ ಎಲ್ಲ ಭಾಗದಲ್ಲಿರುವಂಥ ಕಲೆಗಳು ಪ್ರಪಂಚಕ್ಕೆ ಪರಿಚಯ ಆಗೋ ಥರ ಆಗಬೇಕು. ಇದೊಂದು ದಾರಿ ಆಗಲಿ ಅಂತ ನಮ್ಮ ಆಶಯ. ಎಲ್ಲರೂ ಬನ್ನಿ, ಈ ಯಕ್ಷಚಿತ್ರವನ್ನ ನೋಡಿ, ಯಕ್ಷಗಾನವನ್ನ ಪ್ರೇರೇಪಿಸಿ, ಯಕ್ಷಗಾನಕ್ಕೆ ಸಪೋರ್ಟ್ ಕೊಡಿ. ಅವರ ಕಲಾವಿದರಿಗೂ, ಆ ಬಳಗಕ್ಕೂ, ಈ ಕಲೆಗೂ ಒಂದು ನಿಮ್ಮ ಕಡೆಯಿಂದ ಮರ್ಯಾದೆ ಸಿಗಲಿ, ಅದಕ್ಕೆ ಗೌರವ ಸಿಗಲಿ ಅಂತ ಈ ಮೂಲಕ ಕೇಳ್ಕೊತೀನಿ.
ಇವತ್ತು ಏನು ಮೈಸೂರಿನಲ್ಲಿ ಬಂದು ಚಾಮುಂಡಿ ಬೆಟ್ಟದಲ್ಲಿ ವಿಶೇಷ ಪೂಜೆ ಮಾಡಿದ್ದೀರಾ, ಏನು ಉದ್ದೇಶಕ್ಕೆ ಮಾಡಿದ್ದೀರಾ? ಹಾಗೆ ನೀವು ಈ ಫಿಲಮ್ ಅಲ್ಲಿ ಏನ್ ಸಂದೇಶ ಕೊಟ್ಟಿದ್ದೀರಾ?
ಈ ಚಿತ್ರದ ಮೂಲಕ ವೀರಚಂದ್ರಹಾಸ, ಚಂದ್ರಹಾಸನ ಕಥೆಯನ್ನ ಸಾರಲಿದೆ ಈ ಚಿತ್ರ ಮೂಲಕ ಹೇಳಿದ್ದೀವಿ. ಒಬ್ಬ ಕಡು ಬಡವ, ಒಬ್ಬ ಭಿಕ್ಷುಕ ಕುಂತಳ ರಾಜ್ಯದ ರಾಜ ಹೇಗಾಗ್ತಾನೆ, ದೈವದ ಅನುಗ್ರಹ, ದೇವರ ಅನುಗ್ರಹ ಎಲ್ಲವೂ ಇದ್ರೆ, ಕಠಿಣ ಪರಿಶ್ರಮ ಇದ್ರೆ ಎಲ್ಲರೂ ಯಾರು ಬೇಕಾದ್ರೆ ಏನ್ ಬೇಕಾದ್ರೆ ಸಾಧಿಸಬಹುದು ಅನ್ನುವಂತ ಏನು ವಿಷಯಗಳನ್ನ ಹೇಳುವಂತ, ಸಾರುವಂತ ವೀರಚಂದ್ರಹಾಸನ ಕತೆ. ಈ ಕಥೆಯ ಮೂಲಕ ಯಕ್ಷಗಾನವನ್ನ ಪ್ರಪಂಚಕ್ಕೆ ಪರಿಚಯ ಮಾಡಿಸಬೇಕು. ಇದು ಸಿನಿಮಾ ಆಂಗಲ್ ಅಲ್ಲಿ ಅಲ್ಲ. ಸಿನಿಮಾ ಆಂಗಲ್ ಅಲ್ಲಿ ನಾವು ನಿಮ್ಮನ್ನ ತೋರಿಸ್ಲಿಕ್ಕೆ ನಾವು ಮಾಧ್ಯಮವನ್ನು ಬಳಸಿದ್ರು ಕೂಡ ಇದರ ಮೂಲ ಉದ್ದೇಶ ನಮ್ಮ ಗಂಡು ಕಲೆ ಯಕ್ಷಗಾನ ಇಡೀ ಪ್ರಪಂಚಕ್ಕೆ ಪರಿಚಯ ಆಗಬೇಕು. ಹಲವಾರು ವರ್ಷಗಳ ಇತಿಹಾಸ ಇರುವಂತಹ ಈ ಯಕ್ಷಗಾನ ಕಲೆ ಎಲ್ಲರಿಗೂ ಪರಿಚಯ ಆಗಬೇಕು ಅನ್ನೋ ಉದ್ದೇಶ ನಮ್ಮ ಮೂಲ ಉದ್ದೇಶ. ಆ ನಿಟ್ಟಿನಲ್ಲಿ ನಮಗೆ ಸಂಪೂರ್ಣ ಒಂದು ಜಯ ಸಿಕ್ಕಿದೆ. ಮೈಸೂರಿನ ಜನತೆ, ಇಲ್ಲಿನ ತಾಯಿ ಅನುಗ್ರಹ, ನಿಮ್ಮೆಲ್ಲರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ, ಯಕ್ಷಗಾನದ ಮೇಲೆ ಇರಲಿ, ಕಲಾವಿದರ ಮೇಲೆ ಇರಲಿ ಅಂತ ಹೇಳಿ. ಯಾಕಂದ್ರೆ ಕರ್ನಾಟಕದ ಆಲ್ಮೋಸ್ಟ್ ಎಲ್ಲಾ ಕಲೆಗಳನ್ನ ಗೌರವಿಸಿ ಅದಕ್ಕೆ ಆಸ್ಪದ ಮಾಡಿಕೊಟ್ಟು, ಅದಕ್ಕೆ ಬೆಳಿಲಿಕ್ಕೆ ಆಸ್ಪದ ಮಾಡಿಕೊಟ್ಟಿದ್ದು ಮೈಸೂರು ಸಂಸ್ಥಾನ. ಆ ಒಂದು ಹೆಗ್ಗಳಿಕೆ ಮೈಸೂರು ಸಂಸ್ಥಾನಕ್ಕಿದೆ. ಆ ನಿಟ್ಟಿನಲ್ಲಿ ಇನ್ನೊಂದು ಗರಿ ನಮಗೆ ಸಿಕ್ಕದಂಗಾಗಿದೆ, ಇನ್ನೊಂದು ಬಲ ನಮಗೆ ಸಿಕ್ಕಿದಂಗೆ ಆಗಿದೆ ಚಾಮುಂಡೇಶ್ವರಿ ಆಶೀರ್ವಾದದಿಂದ. ನಿಮ್ಮೆಲ್ಲರ ಶುಭ ಆಶೀರ್ವಾದ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ, ನಮ್ಮ ತಂಡದ ಮೇಲೆ, ಈ ಚಿತ್ರದ ಮೇಲೆ, ಕನ್ನಡ ಚಿತ್ರರಂಗದ ಮೇಲೆ, ಈ ತರ ಬರುವಂತಹ ಹೊಸ ಹೊಸ ಪ್ರಯತ್ನಗಳ ಮೇಲೆ ಇರಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಕ್ಷಗಾನಂ ಗೆಲ್ಗೆ, ಯಕ್ಷಗಾನಂ ಬಾಲ್ಗೆ.
ವಿಶೇಷವಾಗಿ ಎಲ್ಲರೂ ಇದು ಹಾಕೊಂಡ್ಬಂದು ಒಂದು ವಿಶೇಷ ಪೂಜೆ ಸಲ್ಲಿಸಿದ್ರಲ್ಲ, ಅದೇನು ಉದ್ದೇಶಕ್ಕೆ?
ಉದ್ದೇಶವೇ ಇಷ್ಟೇ, ಯಕ್ಷಗಾನ ಎಲ್ಲರಿಗೂ ಗೊತ್ತಾಗೋ ತರ. ಎಲ್ಲೋ ಏರ್ಪೋರ್ಟ್ ಅಲ್ಲಿ ಗೊಂಬೆಗಳನ್ನು ನೋಡಿರ್ತೀರಾ ಅಥವಾ ಎಲ್ಲೋ ಪಠ್ಯಪುಸ್ತಕದಲ್ಲಿ ಒಂದೆರಡು ಪಿಕ್ಚರ್ ಇಮೇಜ್ಗಳನ್ನು ನೋಡಿರ್ತೀರಾ, ಅದು ಯಕ್ಷಗಾನ ಅಲ್ಲ. ಅಥವಾ ಯಾವ ಸಿನಿಮಾದಲ್ಲಿ ಹಿಂದ್ಗಡೆ ಡ್ಯಾನ್ಸ್ ಮಾಡೋದನ್ನ ನೋಡಿರ್ತೀರಾ, ಅದು ಯಕ್ಷಗಾನ ಅಲ್ಲ. ಯಕ್ಷಗಾನದ ಮೂಲ ಕತೆ, ಪಾರಂಪರಿಕವಾಗಿ ಬಂದಂತ ಕತೆ, ಕಲೆ ಏನಿದೆಯಲ್ಲ, ಅದು ಉಳಿದವರಿಗೆ ಗೊತ್ತಾಗಬೇಕು. ಎಲ್ಲೋ ಈ ಚಿಕ್ಕ ಚಿಕ್ಕ ತುಣುಕುಗಳನ್ನು ನೋಡಿ ಯಕ್ಷಗಾನ ಇದಲ್ಲ, ಯಕ್ಷಗಾನದ ಮೂಲ ಬೇರೆ ಇದೆ. ಅದರ ಮೂಲವನ್ನು ನಿಮ್ಮ ಮುಂದೆ ತರುವಂತ ಪ್ರಯತ್ನ ಮಾಡಿದ್ದೇವೆ. ದಯವಿಟ್ಟು ಚಿತ್ರಮಂದಿರಕ್ಕೆ ಬನ್ನಿ, ಸಿನಿಮಾವನ್ನು ನೋಡಿ, ಯಕ್ಷ ಸಿನಿಮಾವನ್ನು ನೋಡಿ, ಯಕ್ಷಗಾನಕ್ಕೆ ನಿಮ್ಮ ಪ್ರೋತ್ಸಾಹ ಸಹಕಾರ ಇರಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇತ್ತೀಚಿನ ದಿನಗಳಲ್ಲಿ ಪ್ರೇಕ್ಷಕರು ಎಲ್ಲ ವಿದೇಶ ಸಂಸ್ಕೃತಿನ ಇಷ್ಟಪಡ್ತಾ ಇದ್ದಾರೆ, ಇದನ್ನ ಒಪ್ತಾರ ಅಂತ ನಿಮ್ಮ?
ಇಲ್ಲ, ಮಣ್ಣಿನ ಕಲೆಗೆ ಆದ್ಯತೆ ಸಿಗಬೇಕು, ಅದು ನಮ್ಮ ಹೋರಾಟ. ಮಣ್ಣಿನ ಕಾಂತಾರದ ಮೂಲಕ ನಿಮಗೆ ಗೊತ್ತು, ಎಲ್ಲರೂ ಆ ಮಣ್ಣಿನ ಕಲೆಯನ್ನ ಒಪ್ಕೊಂಡ್ರು. ಅದೇ ರೀತಿ ಸಾಕಷ್ಟು ಕಲೆ ಏನು ವಿಷಯಗಳು ನಮ್ಮ ಈ ಹಿಂದೆಯೂ ಬಂದಿದೆ. ಸೊ ಈ ಮೂಲಕ ಯಕ್ಷಗಾನವನ್ನ ನಿಮ್ಗೆ ಪ್ರೆಸೆಂಟ್ ಮಾಡಬೇಕು ಅನ್ನುವಂಥ ಮೂಲ ಉದ್ದೇಶ. ಮಾಡರ್ನ್ ಅದು ನಮಗೆ ಅವ್ರನ್ನ ಕಟ್ಟಾಕ್ಲಿಕ್ಕೆ ಸಾಧ್ಯ ಇಲ್ಲ. ಅಟ್ಲೀಸ್ಟ್ ಈ ಮೂಲಕ ಒಂದೊಂದು ವಿಷಯಗಳನ್ನ ನಿಮ್ಮ ಮುಂದೆ ತಗೊಬಂದ್ರೆ ಇನ್ನೊಂದಿಷ್ಟು ಅಳಿಸಿ ಹೋಗುವ ಅಂಚಿನಲ್ಲಿರುವಂತಹ ಕಲೆಗಳು ಬೆಳಕಿಗೆ ಬರ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ನಾನು ನಮ್ಮ ಪ್ರಯತ್ನ. ನಿಮ್ಮೆಲ್ಲರ ಸಹಕಾರ ಇದ್ರೆ ಮಾತ್ರ ಯಕ್ಷಗಾನ ವಿಶ್ವಗಾನ ಆಗ್ತದೆ. ಯಕ್ಷಗಾನ ವಿಶ್ವಗಾನ ಆಗ್ಲೇಬೇಕು, ಇದು ನಮ್ಮ ಹೋರಾಟ.
ಧನ್ಯವಾದ.
ಧನ್ಯವಾದ.